ಎಲ್ರಿಗೂ ನಮಸ್ಕಾರಗಳು ಪ್ರಿಯ ಮಿತ್ರರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಈ ವಿಡಿಯೋದಲ್ಲಿ 9ನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂತಹ ಪದ್ಯ 10 ಅಟ್ಟಹತ್ತಬೇಡ. ಅಟ್ಟಹತ್ತಬೇಡ ಪದ್ಯವನ್ನು ಬರೆದವರು ಎಲ್ ಹನುಮಂತಯ್ಯ ಕವಿಗಳು. ಕೃತಿಕಾರರ ಪರಿಚಯ ಅಂತ ತಿಳ್ಕೊಳ್ಳೋಣ. ಡಾಕ್ಟರ್ ಎಲ್ ಹನುಮಂತಯ್ಯ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಮೇಶ್ವರ ಗ್ರಾಮದಲ್ಲಿ 1958ರಲ್ಲಿ ಜನಿಸಿದರು. ಇವರು ಬಂಡಾಯ ಕಥೆಗಳಲ್ಲಿ ದಲಿತ ಪ್ರಜ್ಞೆ ಎಂಬ ಮಹಾಪ್ರಬಂಧಕ್ಕೆ PhD ಪದವಿಯನ್ನು ಪಡೆದಿದ್ದಾರೆ. PhD ಪದವಿ ಅಂದರೆ ಡಾಕ್ಟರ್ ಆಫ್ ಫಿಲಾಸಫಿ ಅಂತ. ಶ್ರೀಯುತರು ಕಪ್ಪು ಕಣ್ಣಿನ ಹುಡುಗಿ, ಅವ್ವನ ಕವಿತೆ, ಜೀವಗಾನ, ಕರ್ಣರಾಗ, ಅಕ್ಷರ ಅಕ್ಷರವೇ ಮುಂತಾದ ಕವನ ಸಂಕಲನಗಳನ್ನು, ಅಂಬೇಡ್ಕರ್ ನಾಟಕ, ದಲಿತ ಲೋಕದ ಒಳಗೆ, ಅಂಬೇಡ್ಕರ್ ಮತ್ತು ಸಮಕಾಲೀನ ಮುಂತಾದ ವೈಚಾರಿಕ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಅಂಬೇಡ್ಕರ್ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿವೆ. ಶ್ರೀಯುತರು ವಿಧಾನ ಪರಿಷತ್ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಅಟ್ಟಹತ್ತಬೇಡ ಪದ್ಯವನ್ನು ಅವ್ವನ ಕವಿತೆ ಎಂಬ ಕವನ ಸಂಕಲನದಿಂದ ಆರಿಸಿದೆ. ಪದ್ಯ ಪ್ರವೇಶ ಅಥವಾ ಪಾಠ ಪ್ರವೇಶ ಅಂತ ಇದೆ, ಅದನ್ನು ತಿಳ್ಕೊಳ್ಳೋಣ. ಹಲವು ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿ ನೋವು ನುಂಗಿಕೊಂಡಿದ್ದ ಮನಸ್ಸುಗಳು ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದ ಸಾಹಿತ್ಯವೇ ಬಂಡಾಯ ಸಾಹಿತ್ಯ. ಬಂಡಾಯ ಸಾಹಿತ್ಯ ಅಂದ್ರೆ ಏನಪ್ಪ ಅಂದರೆ ಹಲವು ಶತಮಾನಗಳು, ಶತಮಾನ ಅಂದರೆ 100 ವರ್ಷಗಳು, ಹಲವು ಅಂದರೆ ಸುಮಾರು ಶತಮಾನಗಳಿಂದ ತುಳಿತಕ್ಕೊಳಗಾಗಿ ಸಮಾಜದಲ್ಲಿರುವಂಥ ಜನರು ನೋವು ನುಂಗಿಕೊಂಡಿದ್ದ ಮನಸ್ಸುಗಳು ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದ ಸಾಹಿತ್ಯವೇ ಬಂಡಾಯ ಸಾಹಿತ್ಯ. ಶೋಷಣೆ ವಿರುದ್ಧ ಒಂದು ಧ್ವನಿಯನ್ನು ಎತ್ತಾರೆ ಬಂಡಾಯ ಸಾಹಿತ್ಯದ ಕವಿಗಳು, ಸಾಹಿತಿಗಳು. ಸಮಾಜದಲ್ಲಿನ ಅಸಮಾನತೆಗಳನ್ನು, ತಮಗಾದ ದುಃಖ ದುಮ್ಮಾನಗಳನ್ನು ಮನಸ್ಸಿಗೆ ಮುಟ್ಟುವಂತೆ, ಹೃದಯಕ್ಕೆ ತಟ್ಟುವಂತೆ ಬರವಣಿಗೆಯ ಮೂಲಕ ವ್ಯಕ್ತಗೊಂಡ ಸಾಹಿತ್ಯ ಪ್ರಕಾರ. ಸಮಾಜದ ಮುಖ್ಯವಾಹಿನಿಯಲ್ಲಿ ತಮ್ಮ ಹಕ್ಕು ಸ್ಥಾಪಿಸಲು ಅನುಕಂಪ, ಅವಕಾಶವನ್ನು ಬೇಡದೆ ಅವಕಾಶವನ್ನು ನಾವೇ ಹುಡುಕುವೆವು ಎನ್ನುವ ಸಂಕಲ್ಪ, ಸಾಮಾಜಿಕ ಕಳಕಳಿ, ಅಸಮಾನತೆ ಹಾಗೂ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಇವು ಬಂಡಾಯ ಸಾಹಿತ್ಯದ ಪ್ರಮುಖ ಲಕ್ಷಣಗಳು. ಮಕ್ಕಳಲ್ಲಿ ಕುತೂಹಲ, ಸಾಹಸ ಪ್ರವೃತ್ತಿ ಸಹಜವಾಗಿರುತ್ತದೆ. ಎಂತಹ ಕೆಲಸವನ್ನಾದರೂ ಮಾಡಬಲ್ಲೆವು ಎನ್ನುವ ಮನೋಸ್ಥೈರ್ಯ ಇರುತ್ತದೆ. ತಮ್ಮ ಇಚ್ಛಿತ ಗುರಿ ಸಾಧನೆಗೆ ಯಾರೇ ಅಡ್ಡಿಯನ್ನುಂಟು ಮಾಡಿದರೂ ಎದೆಗುಂದದೆ ಮುನ್ನುಗ್ಗ ಬಲ್ಲವರಾಗಿರುತ್ತಾರೆ. ತಮ್ಮ ಆಸೆ ಆಕಾಂಕ್ಷೆಗಳಿಗೆ ವಿರೋಧ ವ್ಯಕ್ತವಾದಾಗ ಸಂಪ್ರದಾಯಗಳನ್ನು ಧಿಕ್ಕರಿಸಿ ಶ್ರೇಷ್ಠವಾದುದನ್ನು ಮಾಡಿಯೇ ತೀರುತ್ತೇವೆ ಎಂಬ ಸಂಕಲ್ಪ ಮಾಡುತ್ತಾರೆ. ಶೋಷಿತರ ಮನಸ್ಥಿತಿಗಳು ಅದೇ ರೀತಿಯಲ್ಲಿ ಇರುತ್ತವೆ ಎಂಬುದನ್ನು ಪ್ರಸ್ತುತ ಅಟ್ಟ ಬೇಡ ಕವನ ಸಂಕಲನದಲ್ಲಿ ಅಂದರೆ ಕವನದಲ್ಲಿ ವ್ಯಕ್ತವಾಗಿದೆ. ನೋಡಿ, ಇದೆ ಅಟ್ಟಹತ್ತಬೇಡ ಚಿತ್ರ ಇದೆ. ಈಗ ಪದ್ಯಕ್ಕೆ ಬರೋಣ, ಪದ್ಯವನ್ನು ವಾಚಿಸ್ತೀನಿ, ಅದರ ಅರ್ಥವನ್ನು ಸಹ ಹೇಳ್ತೀನಿ ನಿಮಗೆ ಪ್ರಿಯ ಮಿತ್ರರೇ ಹಾಗೂ ಮಕ್ಕಳ. ಅಟ್ಟಹತ್ತಬೇಡ ಪದ್ಯ ನೋಡಿ ಸಂಭಾಷಣೆಯ ರೂಪದಲ್ಲಿದೆ. ಇದು ಒಂದು ಬಂಡಾಯ ಸಾಹಿತ್ಯದಲ್ಲಿ ಬರುವಂಥದ್ದು. ಸಂಭಾಷಣೆ ರೂಪದಲ್ಲಿ, ಡೈಲಾಗ್ ರೂಪದಲ್ಲಿ, ಮಾತುಕತೆ ರೂಪದಲ್ಲಿದೆ. ಮೊದಲಿಗೆ ಅಜ್ಜ, ಅಟ್ಟ ಹತ್ತಬೇಡ ಮರಿ, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಮಗ, ಹಾಗಾದರೆ ಬೆಟ್ಟ ಹತ್ತುತ್ತೇನೆ ಅಜ್ಜ, ಕಲ್ಲು ಮುಳ್ಳುಗಳನ್ನು ಹಾದು ಮೇಲೆ ಹೋಗುತ್ತೇನೆ, ದೂರದ ಬೆಟ್ಟ ಎಷ್ಟೊಂದು ನುಣುಪು. ಅಜ್ಜ ಹೇಳ್ತಾ ಇದ್ದಾನೆ, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆಯೇ ಎಂದು ನಕ್ಕಾರು ಮಂದಿ ನನ್ನ ಕಂದ. ಮಗ, ಹೌದಜ್ಜ, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆಂದು ತೋರಿಸಬೇಕಾಗಿದೆ. ಅಟ್ಟ ಮನುಷ್ಯ ಕಟ್ಟಿರುತ್ತಾನೆ, ಬೆಟ್ಟ ಅವನಿಂದ ನಿರ್ಮಿತವಲ್ಲ. ಅದಕ್ಕೆ ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ, ಮೇಲೇರಿ ನಿಲ್ಲುತ್ತೇನೆ. ಇದರ ಅರ್ಥವನ್ನ ತಿಳ್ಕೊಳ್ಳೋಣ. ಇಲ್ಲಿ ಅಜ್ಜ ಹೇಳ್ತಾ ಇದ್ದಾನೆ, ಅಜ್ಜ ಅಟ್ಟ ಹತ್ತಬೇಡ. ಅಟ್ಟ ಅಂದ್ರೆ ಏನು? ಹಳ್ಳಿ ಕಡೆ ಹೋದಾಗ ಹೆಂಚಿನ ಮನೆಗಳೆಲ್ಲ ಅಟ್ಟ ಇರುತ್ತಲ್ಲ, ನೋಡಿದಿರಲ್ಲ. ಅಟ್ಟ ಅಂದ್ರೆ ಇಲ್ಲಿ ಪದ್ಯದಲ್ಲಿ ಮಹಡಿ ಅಂದ್ರೆ ಎತ್ತರವಾದ ಸ್ಥಳ ಅಂತಲೂ ಆಗುತ್ತೆ. ಎತ್ತರವಾದ ಒಂದು ಸ್ಥಳಕ್ಕೆ ಅಟ್ಟ ಅಂತ ಕರಿತೀವಿ. ಹತ್ತಬೇಡ ಮರಿ. ಇಲ್ಲಿ ಮರಿ ಅಂತ ಒಂದು ಪದ ಇದೆ ನೋಡಿ. ಮರಿ ಅಂದ್ರೆ ಮಗ. ಅಜ್ಜ ಒಂದು ಮಗನಿಗೆ ಹೇಳ್ತಾ ಇದ್ದಾನೆ, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಜಾಳು ಅಂದ್ರೆ ನೋಡಿ, ಇದು ಟೊಳ್ಳು, ಟೊಳ್ಳು ಅಂತ ಜಾಳಾಗಿ ಕಟ್ಟಿರ್ತಾರೆ. ಯಾವ್ದನ್ನ? ಅಟ್ಟ ಹತ್ತಬೇಡ ಮರಿ, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರ್ತಾರೆ ಅಂದ್ರೆ ಇದರ ಅರ್ಥ ಇಷ್ಟೇ, ಸಮಾಜದಲ್ಲಿ ನಾವು ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ ಕಾಲಿಡ್ದು ಎಳೆಯೋರೇ ಜಾಸ್ತಿ ಇರ್ತಾರೆ. ಅದರಿಂದ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಪ್ರಥಮವಾಗಿ ಅಜ್ಜ ಹೇಳ್ತಾ ಇದ್ದಾನೆ. ಅಟ್ಟ ಹತ್ತಬೇಡ ಮರಿ, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಹಾಗಾದ್ರೆ ಮಗ ಹೇಳ್ತಾನೆ, ಮಗ ಏನಂತ ಹೇಳ್ತಾನೆ? ಹಾಗಾದ್ರೆ ಬೆಟ್ಟ ಹತ್ತುತ್ತೇನೆ, ಅಟ್ಟ ಸವಾಸ ಬೇಡ, ಬೆಟ್ಟವನ್ನು ನೀವು ನೋಡಿದ್ದೀರಲ್ಲ, ಬೆಟ್ಟವನ್ನು ನೋಡಿರ್ತೀರ, ದೊಡ್ಡದಾಗಿರುತ್ತೆ. ಅಜ್ಜ ಕಲ್ಲು ಮುಳ್ಳುಗಳನ್ನು ಹಾದು ಮೇಲೆ ಹೋಗುತ್ತೇನೆ, ದೂರದ ಬೆಟ್ಟ ಎಷ್ಟೊಂದು ನುಣುಪು. ನೋಡಿ, ಆ ಬೆಟ್ಟದಲ್ಲಿ ಆ ಮಗ ಹೇಳ್ತಿದ್ದಾನೆ, ಕಲ್ಲು ಮುಳ್ಳುಗಳನ್ನು ಹಾದು ಹೋಗ್ತೀನಿ, ಅಲ್ಲಿ ಕಲ್ಲಿರ್ಲಿ ಮುಳ್ಳಿರ್ಲಿ ಹಾದು ಹೋಗ್ತೀನಿ. ಕಲ್ಲು ಮುಳ್ಳು ಅನ್ನೋದು ವ್ಯಾಕರಣಾಂಶದಲ್ಲಿ ಜೋಡಿ ಪದವಾಗ್ತದೆ ಮಕ್ಕಳ.
ಜೋಡಿ ಪದ ಕಲ್ಲು ಮುಳ್ಳುಗಳು. ಬೆಟ್ಟದಲ್ಲಿ ಕಲ್ಲಿರಲಿ ಮುಳ್ಳಿರಲಿ ಮತ್ತೊಂದಿರಲಿ, ನಾನು ಅದನ್ನು ದಾಟಿಕೊಂಡು ಮುಂದೆ ಹೋಗ್ತೇನೆ, ಮೇಲೆ ಹೋಗುತ್ತೇನೆ. ದೂರದ ಬೆಟ್ಟ ಎಷ್ಟೊಂದು ನುಣುಪು. ನೋಡಿಲಿ, ದೂರದ ಬೆಟ್ಟ ಎಷ್ಟೊಂದು ನುಣುಪು ನುಣುಪು ನುಣುಪಾಗಿ ಕಾಣ್ತಾ ಇರುತ್ತೆ. ದೂರದ ಬೆಟ್ಟ ಎಷ್ಟೊಂದು ಸುಂದರವಾಗಿ ಕಾಣುತ್ತಲ್ವ. ಅಲ್ಲಿಗೆ ಹತ್ರ ಹೋದಾಗಲೇ ಸಹ ಅಲ್ಲೇನಿದೆ, ಕಲ್ಲಿದೆಯಾ, ಮುಳ್ಳಿದೆಯಾ, ಮತ್ತೊಂದಿದೆಯಾ, ಕ್ರೂರ ಪ್ರಾಣಿಗಳಿದಾವ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಈ ಮಗನಿಗೆ ಬಹಳ ಕುತೂಹಲ ಇದೆ, ದೂರದ ಬೆಟ್ಟ ಎಷ್ಟೊಂದು ನುಣುಪಾಗಿ ಚೆನ್ನಾಗಿ ಕಾಣುತ್ತೆ, ನಾನು ಅದರಿಂದ ಬೆಟ್ಟ ಹತ್ತೀನಿ ಅಂತ ಮಗ ಹೇಳ್ತಾ ಇದ್ದಾನೆ ಅಜ್ಜನಿಗೆ. ಅಜ್ಜ ಹೇಳ್ತಾ ಇದ್ದಾನೆ, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆಯೇ ಎಂದು ನಕ್ಕಾರು ಮಂದಿ ನನ್ನ ಕಂದ. ನೋಡಿ, ಅಜ್ಜ ಹೇಳ್ತಾನೆ, ಅಟ್ಟ ಹತ್ತದವನು ನಿನಗೆ ಅಟ್ಟನ ಚಿಕ್ಕದಾಗಿರುವಂಥ ಅಟ್ಟನ ಹತ್ತಕ್ಕಾಗಲ್ಲ, ಆದ್ರೆ ಬೆಟ್ಟ ದೊಡ್ಡದಾದ ಬೆಟ್ಟನ ಹತ್ತಕ್ಕಾಗುತ್ತಾ ಎಂದು ನಕ್ಕಾರು ಮಂದಿ. ಮಂದಿ ಅಂದ್ರೆ ಇಲ್ಲಿ ಜನ, ಜನ ಪೀಪಲ್ಸ್ ಅಂತಾರಲ್ಲ ಅದು ಜನ. ನನ್ನ ಕಂದ, ನನ್ನ ಮಗುವೇ, ನಿನಗೆ ಚಿಕ್ಕ ಕೆಲಸವನ್ನೇ ಮಾಡೋಕ್ಕಾಗಲ್ಲ, ದೊಡ್ಡ ಕೆಲಸ ಮಾಡೋಕ್ಕಾಗುತ್ತಾ ಅಂತ ಜನ ನಗ್ತಾರೆ. ನಗರ್ ಮುಂದೆ ಜಾರಿ ಬಿದ್ದ ಹಾಗೆ ಅಂತ ಒಂದು ಮಾತನ್ನ ಹೇಳ್ತಾರೆ. ಇಲ್ಲಿ ಅಜ್ಜ ಅದನ್ನ ಹೇಳ್ತಾ ಇರೋದ್ರದ್ದು, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆ ಎಂದು ನಕ್ಕಾರು ಮಂದಿ ನನ್ನ ಕಂದ, ಜನ ನಗ್ತಾರೆ ಅಂತ ಹೇಳ್ತಾ ಇದ್ದಾನೆ. ಈಗ ಮಗನ ಒಂದು ಪ್ರತಿಕ್ರಿಯೆಯನ್ನು ನೋಡೋಣ. ಹೌದಜ್ಜ, ನೀನು ಹೇಳ್ತಾ ಇರೋದು ಸರಿ ಅಜ್ಜ. ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆಂದು ತೋರಿಸಬೇಕಾಗಿದೆ. ನನಗೆ ಅಟ್ಟ ಹತ್ತಕ್ಕಾಗಲ್ಲ, ಬೆಟ್ಟ ಹತ್ತುತ್ತಾನೆಂದು ತೋರಿಸಬೇಕಾಗಿದೆ ಅಂದರೆ ಈ ಸಮಾಜದಲ್ಲಿರುವಂತಹ ಒಂದು ಶೋಷಣೆ, ಮತ್ತೊಂದನ್ನು ತುಳಿತವನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಈ ಸಮಾಜದಲ್ಲಿ ನಮಗೆ ಅಟ್ಟ ಹತ್ತಕ್ಕಾಗಲ್ಲ, ಯಾಕಲ್ಲಿ ಕಾಲಿಡ್ದು ಎಳೆಯುವಂಥ ಜನರೇ ಜಾಸ್ತಿ, ಜಾತಿ ವ್ಯವಸ್ಥೆ, ಬಡತನ, ಸಿರಿತನ, ವರ್ಗ ಸಂಘರ್ಷ ಇವೆಲ್ಲ ಇರ್ತವೆ. ಬೆಟ್ಟ ಹತ್ತುತ್ತಾನೆ, ನಾನು ಬೆಟ್ಟ ಹತ್ತುತ್ತಾನೆಂದು ನಾನು ತೋರಿಸ್ಬೇಕಾಗಿದೆ ಜನಕ್ಕೆಲ್ಲ, ನನ್ನ ಸಾಹಸವನ್ನು ತೋರಿಸ್ಬೇಕಾಗಿದೆ, ನನ್ನ ಸಾಧನೆಯನ್ನು ತೋರಿಸ್ಬೇಕಾಗಿದೆ ಅಜ್ಜ. ಅಟ್ಟ ಮನುಷ್ಯ ಕಟ್ಟಿರ್ತಾನೆ, ಅಟ್ಟ ಅನ್ನೋದನ್ನ ಮನುಷ್ಯ ಮಾತ್ರ ಕಟ್ಟಿರ್ತಾನೆ, ಬೆಟ್ಟ ಅವನಿಂದ ನಿರ್ಮಿತವಲ್ಲ. ಬೆಟ್ಟ ಅನ್ನೋದು ಅವನಿಂದ ನಿರ್ಮಾಣ ಆಗಿದೆ, ದಯವಿಟ್ಟು ನಿರ್ಮಾಣವಾಗಿಲ್ಲ, ಅದು ಪ್ರಕೃತಿಯ ಕೊಡುಗೆ, ದೇವರ ಕೊಡುಗೆ ಅಂತ ಈ ಮಗ ಹೇಳ್ತಾ ಇದ್ದಾನೆ. ಅದಕ್ಕೆ ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ, ಮೇಲೇರಿ ನಿಲ್ಲುತ್ತೇನೆ. ನಾನು ಅಟ್ಟವನ್ನು ನೋಡದೆ ಬೆಟ್ಟವನ್ನು ಹತ್ತಿ ಮೇಲೇರಿ ನಿಂತ್ಕೊಂಡು ಸಾಧನೆಯನ್ನು ಮಾಡಿ ತೋರಿಸ್ತೀನಿ ಅಜ್ಜ ಅಂತೇಳಿ ಈ ಕೊನೆಯ ಪದ್ಯದಲ್ಲಿ ಈ ಮಗ ಅಜ್ಜನಿಗೆ ಹೇಳ್ತಾ ಇದ್ದಾನೆ. ಎಲ್ಲರಿಗೂ ಸಹ ಧನ್ಯವಾದಗಳು ಪ್ರಿಯ ಮಿತ್ರರೇ ಹಾಗೂ ನನ್ನ ನಲ್ಮೆಯ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.